Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕಲಿಯುಗದ ಬಗ್ಗೆ ಶ್ರೀಕೃಷ್ಣನು ಕೊಟ್ಟ ಸಂಕೇತಗಳು. ಕುರುಕ್ಷೇತ್ರ ಯುದ್ಧದ ನಂತರ ಯುಧಿಷ್ಠಿರನು ಹಸ್ತಿನಾಪುರವನ್ನು ನ್ಯಾಯಯುತವಾಗಿ ಆಳುತ್ತಿದ್ದನು. ಒಂದು ದಿನ ಶ್ರೀಕೃಷ್ಣನು ಹಸ್ತಿನಾಪುರಕ್ಕೆ ಭೇಟಿ ನೀಡಿದನು. ಯುಧಿಷ್ಠಿರನು ಆ ಸ್ಥಾನದಲ್ಲಿದ್ದನು ಮತ್ತು ಇತರ ನಾಲ್ವರು ಪಾಂಡವರು ಶ್ರೀಕೃಷ್ಣನನ್ನು ಸ್ವಾಗತಿಸಿ ಆತನೊಂದಿಗೆ ಸಂಭಾಷಣೆ ನಡೆಸಿದರು. ಕೃಷ್ಣ, ಈಗ ಧರ್ಮವು ಪ್ರಬಲವಾಗಿದೆ. ಕಲಿಯುಗ ಹೇಗಿರುತ್ತದೆ? ಮೊದಲಿನಿಂದಲೂ ಧರ್ಮವು ಅಲ್ಲಿ ಉಳಿಯುತ್ತದೆಯೇ? ಧರ್ಮವಿಲ್ಲದೆ ಕಲಿಯುಗದಲ್ಲಿ ಜನರ ಜೀವನವು ಹೇಗೆ ಪರಿಣಾಮ ಬೀರುತ್ತದೆ ಎಂದು ಅರ್ಜುನನು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ಅದನ್ನು ವಿವರಿಸುವುದು ಅಷ್ಟು ಸುಲಭವಲ್ಲ. ಕಲಿಯುಗದಲ್ಲಿನ ಜನರ ಜೀವನದ ಬಗ್ಗೆ ನಾನು ನಿಮಗೆ ಎಲ್ಲವನ್ನೂ ಪ್ರದರ್ಶಿಸಲು ಅವಕಾಶ ನೀಡುತ್ತೇನೆ ಎಂದು ಹೇಳುತ್ತಾ ತನ್ನ ಬಾಣವನ್ನು ತೆಗೆದುಕೊಂಡು ನಾಲ್ಕು ಬಾಣಗಳನ್ನು ವಿಭಿನ್ನ ದಿಕ್ಕುಗಳಲ್ಲಿ ಹೊಡೆದನು ಮತ್ತು ನೀವೆಲ್ಲರೂ ಹೋಗಿ ಒಂದೊಂದು ಬಾಣವನ್ನು ಆರಿಸಿ ನನ್ನ ಬಳಿ ತನ್ನಿರಿ ಎಂದು ಮುಗುಳ್ನಗುತ್ತಾ ಹೇಳಿ ಕಳುಹಿಸಿದನು. ನಾಲ್ವರು ನಾಲ್ಕು ದಿಕ್ಕುಗಳಲ್ಲಿ ಬಾಣವನ್ನು ಹುಡುಕುತ್ತಾ ಹೊರಟರು. ಅರ್ಜುನನು ಬಾಣವನ್ನು ಆರಿಸಿದಾಗ ಅವನು ಬಹಳ ಮಧುರವಾದ ಧ್ವನಿಯನ್ನು ಕೇಳಿದನು. ಮೋಹಕವಾದ ಧ್ವನಿಯಲ್ಲಿ ಕೋಗಿಲೆ ಹಾಡುವುದನ್ನು ಕೇಳಿ ಮೈಮರೆತು ಕೋಗಿಲೆಯ ಹಾಡನ್ನು ಪೂರ್ತಿಯಾಗಿ ಕೇಳುತ್ತಾ ನಿಂತನು. ಅವನು ಕೋಗಿಲೆಗಾಗಿ ನೋಡಿದಾಗ ಕೋಗಿಲೆ ಹಾಡುವುದನ್ನು ಮತ್ತು ಅದೇ ಸಮಯದಲ್ಲಿ ಜೀವಂತ ಮೊಲದ ಮಾಂಸವನ್ನು ತಿನ್ನುವುದನ್ನು ನೋಡಿ ಆಘಾತಕ್ಕೊಳಗಾದನು. ಮೊಲವು ಸಂಕಟದಿಂದ ಅಳುತ್ತಿತ್ತು. ದೈವಿಕ ಪಕ್ಷಿಯ ಇಂತಹ ಕೃತ್ಯವನ್ನು ಕಂಡು ಬೆರಗಾದನು. ಅಂತಹ ದಿವ್ಯ ಕೋಗಿಲೆಯು ಇಂತಹ ಕ್ರೂರವಾದ ಕೆಲಸವನ್ನು ಮಾಡುವುದೇಕೆ ಎಂದು ಯೋಚಿಸುತ್ತಾ ಆ ಸ್ಥಳದಿಂದ ಹೊರಟು ಹೋದನು. ಬಾಣವನ್ನು ತಲುಪಿದ ಮುಂದಿನ ವ್ಯಕ್ತಿ ಭೀಮನಾಗಿದ್ದನು. ಭೀಮನು ನಾಲ್ಕು ಬಾವಿಗಳಿಂದ ಸುತ್ತುವರಿದ ಮಧ್ಯದಲ್ಲಿ ಒಂದು ವ್ಯಾಪಕವಾದ ಒಂದೇ ಒಂದು ಬಾವಿಯಿತ್ತು. ನಾಲ್ಕು ಬಾವಿಗಳು ನೀರನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದಂತಹ ಸಿಹಿ ನೀರಿನಿಂದ ತುಂಬಿ ತುಳುಕುತ್ತಿತ್ತು. ಆದರೆ ಆಶ್ಚರ್ಯವೆಂದರೆ ಮಧ್ಯದಲ್ಲಿರುವ ದೊಡ್ಡ ಬಾವಿ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಈ ದೃಶ್ಯವನ್ನು ಕಂಡು ಆಶ್ಚರ್ಯಚಕಿತನಾದ ಭೀಮನು ಅರಮನೆಗೆ ಹಿಂದಿರುಗಿದನು.
ನಕುಲನು ಬಾಣವನ್ನು ತಲುಪಿದಾಗ ಜನ್ಮ ನೀಡಲಿರುವ ಹಸುವನ್ನು ನೋಡಿದನು. ಜನನದ ನಂತರ ಹಸು ಮತ್ತು ಕರುವಿನ ಸ್ಥಿತಿಯನ್ನು ನೋಡಲು ಅವನು ಕಾಯುತ್ತಿದ್ದನು. ಹೆರಿಗೆಯಾದ ನಂತರ ಹಸು ಕರುವನ್ನು ನೆಕ್ಕಲು ಪ್ರಾರಂಭಿಸಿತು. ಆದರೆ ಆ ಹಸು ನೆಕ್ಕುವುದನ್ನು ನಿಲ್ಲಿಸದೆ ಅಚ್ಚರಿ ಮೂಡಿಸಿತು. ಕರು ಶುದ್ಧವಾದ ನಂತರವೂ ಅದು ನೆಕ್ಕುತ್ತಲೇ ಇತ್ತು. ಬಹಳ ಕಷ್ಟಪಟ್ಟು ಜನರು ಕರುವನ್ನು ಅದರ ತಾಯಿಯಿಂದ ಬೇರ್ಪಡಿಸಿದರು. ಆದರೆ ಕರುವನ್ನು ತಾಯಿಯ ಕಡೆಯಿಂದ ಹೊರತೆಗೆಯುವಷ್ಟರಲ್ಲಿ ಕರು ತೀವ್ರವಾಗಿ ಗಾಯಗೊಂಡಿತ್ತು. ಅಂತಹ ಶಾಂತ ಪ್ರಾಣಿಯಿಂದ ಇಂತಹ ನಡವಳಿಕೆಯ ಬಗ್ಗೆ ನಕುಲ ಆಶ್ಚರ್ಯಚಕಿತನಾದನು. ಅವನು ಹಸುವಿನ ವರ್ತನೆಯ ಬಗ್ಗೆ ಯೋಚಿಸುತ್ತಾ ಅರಮನೆಗೆ ಹಿಂದಿರುಗಿದನು. ಸಹದೇವನು ಪರ್ವತದ ಬಳಿ ಬಿದ್ದ ಬಾಣವನ್ನು ಆರಿಸಿದಾಗ ದೊಡ್ಡ ಬಂಡೆಯೊಂದು ಬೀಳುವುದನ್ನು ಕಂಡನು. ಬಂಡೆಯು ಪೂರ್ಣ ವೇಗದಲ್ಲಿ ಬೀಳುತ್ತಿತ್ತು. ನಿಯಂತ್ರಿಸಲಾಗದೆ ಅದು ತನ್ನ ದಾರಿಯಲ್ಲಿದ್ದ ಎಲ್ಲವನ್ನೂ ನಾಶಪಡಿಸಿತು ಮತ್ತು ಪುಡಿಮಾಡಿತು. ಆದರೆ ದಾರಿಯಲ್ಲಿ ಬಂದ ಒಂದು ಸಣ್ಣ ಗಿಡವೊಂದು ಬಂಡೆಯನ್ನು ನಿಲ್ಲಿಸಿತು. ಸಹದೇವನು ಇದನ್ನು ನೋಡಿ ದಿಗ್ಭ್ರಮೆಗೊಂಡನು. ದೊಡ್ಡ ಮರಗಳನ್ನು ತುಳಿದು ಬಂಡೆಗಳನ್ನು ಕೆಡವುತ್ತಿದ್ದ ಬಂಡೆಯನ್ನು ಚಿಕ್ಕ ಗಿಡವೊಂದು ಹೇಗೆ ನಿಲ್ಲಿಸಲು ಸಾಧ್ಯವಾಯಿತು? ಇಂತಹ ಕೃತ್ಯಕ್ಕೆ ಕಾರಣವೇನು ಎಂದು ಕೇಳಲು ಅರಮನೆಯತ್ತ ಧಾವಿಸಿದನು. ನಾಲ್ವರು ಪಾಂಡವರು ಅರಮನೆಗೆ ಹಿಂದಿರುಗಿ ಬಾಣವನ್ನು ಸಂಗ್ರಹಿಸುತ್ತಿರುವಾಗ ತಾವು ಕಂಡದ್ದನ್ನು ವಿವರಿಸಿದರು. ಅವರೆಲ್ಲರೂ ಆಶ್ಚರ್ಯ, ಗೊಂದಲ ಮತ್ತು ಗಾಬರಿಗೊಂಡರು ಮತ್ತು ಕೃಷ್ಣನಿಂದ ವಿವರಣೆಯನ್ನು ಕೇಳಿದರು. ಕೃಷ್ಣನು ಮುಗುಳ್ನಗುತ್ತಾ ಪಾಂಡವರಿಗೆ ವಿವರಿಸತೊಡಗಿದನು. ಅರ್ಜುನ, ನೀನು ಕಂಡದ್ದು ಕಲಿಯುಗದಲ್ಲಿ ಪುರೋಹಿತರು ಮತ್ತು ಭಕ್ತರ ನಡುವಿನ ಸಂಬಂಧ ಹೇಗಿರುತ್ತದೆ ಎಂಬುದನ್ನು. ಪುರೋಹಿತರು ಬಹಳ ಮಧುರವಾದ ಧ್ವನಿ ಮತ್ತು ಉತ್ತಮ ಜ್ಞಾನವನ್ನು ಹೊಂದಿರುತ್ತಾರೆ. ಆದರೆ ಅವರು ಮೊಲದೊಂದಿಗೆ ಕೋಗಿಲೆ ಮಾಡುತ್ತಿದ್ದಂತೆಯೇ ಭಕ್ತರನ್ನು ಶೋಷಿಸುತ್ತಾರೆ ಎಂದು ಕೃಷ್ಣನು ವಿವರಿಸಿದನು. ಮತ್ತೆ ಭೀಮನ ಕಡೆಗೆ ತಿರುಗಿ ಹೇಳಿದನು, ಭೀಮ, ಕಲಿಯುಗದಲ್ಲಿ ಸಂಪತ್ತು ಹೇಗಿರುತ್ತದೆ ಎಂಬುದನ್ನು ನೀನು ನೋಡಿದೆ. ಬಡವರು ಶ್ರೀಮಂತರ ನಡುವೆ ವಾಸಿಸುತ್ತಾರೆ. ಶ್ರೀಮಂತರು ಬೃಹತ್ ಪ್ರಮಾಣದ ಸಂಪತ್ತನ್ನು ಹೊಂದಿರುತ್ತಾರೆ. ಅದು ಹೆಚ್ಚುತ್ತಲೇ ಇರುತ್ತದೆ ಮತ್ತು ಉಕ್ಕಿ ಉಕ್ಕಿ ಹರಿಯುತ್ತದೆ. ಆದರೆ ಅವರು ಬಡವರಿಗೆ ಒಂದು ಪೈಸೆಯನ್ನು ನೀಡುವುದಿಲ್ಲ.
ಅವರು ತಮಗೆ ಬೇಕಾದ್ದಕ್ಕಿಂತ ಹೆಚ್ಚಿನದನ್ನು ಹೊಂದಿರುವುದರಿಂದ ಅವರು ಹಣವನ್ನು ತಮಗಾಗಿ ವ್ಯರ್ಥ ಮಾಡುತ್ತಾರೆ. ಆದರೆ ಅವರು ಅದನ್ನು ಅಗತ್ಯವಿರುವ ಮತ್ತು ಬಳಲುತ್ತಿರುವವರಿಗೆ ಹಂಚಿಕೊಳ್ಳುವುದಿಲ್ಲ. ಒಂದು ಕೇಂದ್ರವು ಖಾಲಿಯಾಗಿದ್ದಾಗ ನಾಲ್ಕು ಬಾವಿಗಳು ಹೇಗೆ ತುಂಬಿ ಹರಿಯುತ್ತಿದ್ದವೋ ಹಾಗೆಯೇ ಎಂದು ವಿವರಿಸಿದನು. ಕೃಷ್ಣನು ನಕುಲನನ್ನು ನೋಡುತ್ತಾ, ನಕುಲ, ನೀನು ನೋಡಿದ್ದು ಕುಟುಂಬಗಳಲ್ಲಿ ಸಂಬಂಧ ಹೇಗಿರುತ್ತದೆ ಎಂಬುದನ್ನು. ತಂದೆ ತಾಯಿ ಮತ್ತು ಮಕ್ಕಳ ಸಂಬಂಧ ಕಲಿಯುಗದಲ್ಲಿ ಹೀಗೆಯೇ ಇರುತ್ತದೆ. ಕಲಿಯುಗದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಎಷ್ಟು ಪ್ರೀತಿಸುತ್ತಾರೆ ಎಂದರೆ ಅವರ ಪ್ರೀತಿಯೇ ಮಕ್ಕಳ ಜೀವನ, ಕನಸು ಮತ್ತು ಭವಿಷ್ಯವನ್ನು ನಾಶಪಡಿಸುತ್ತದೆ ಎಂದು ನಕುಲನಿಗೆ ವಿವರಿಸಿದನು. ಮತ್ತು ಸಹದೇವ, ನೀನು ಕಂಡದ್ದು ಕಲಿಯುಗದಲ್ಲಿ ಜನರು ಹೇಗೆ ಬದುಕುತ್ತಾರೆ ಎಂಬುದನ್ನು. ಜನರು ಪಾತ್ರದ ಪರಿಭಾಷೆಯಲ್ಲಿ ಬೀಳುತ್ತಾರೆ. ಅವರು ಯಶಸ್ಸಿನ ಹಾದಿಯಲ್ಲಿ ಎಲ್ಲವನ್ನೂ ಪುಡಿ ಮಾಡುತ್ತಾರೆ ಮತ್ತು ನಾಶಪಡಿಸುತ್ತಾರೆ. ಅದು ಬಂಡೆಯಂತೆಯೇ. ಅವರು ಯಾರ ಮಾತನ್ನೂ ಕೇಳುವುದಿಲ್ಲ. ಅವರು ತಡೆಯಲಾಗದಂತೆ ಇರುತ್ತಾರೆ. ಅವರು ಧರ್ಮದ ಮಾರ್ಗವನ್ನು ಅನುಸರಿಸುವುದಿಲ್ಲ. ಆದರೆ ಅವರು ಮಾಡಿದ್ದು ತಪ್ಪು, ಧರ್ಮಕ್ಕೆ ವಿರುದ್ಧ ಎಂದು ತಿಳಿದಾಗ, ತಾವು ಮಾಡಿದ್ದು ಸ್ವಾರ್ಥವೆಂದು ಅರಿತಾಗ, ದೇವರ ಸಹಾಯಕ್ಕಾಗಿ ಕರೆದಾಗ ಅವರನ್ನು ತಡೆದು ನಿಲ್ಲಿಸಲಾಗುತ್ತದೆ ಮತ್ತು ಅವರು ಮತ್ತಷ್ಟು ಕೆಳಕ್ಕೆ ಬೀಳದಂತೆ ರಕ್ಷಿಸಲಾಗುತ್ತದೆ. ಅವರನ್ನು ಮತ್ತೆ ನೋಯಿಸುವುದಿಲ್ಲ. ಅವರನ್ನು ಅವರು ದೇವರ ಹೆಸರಿನ ಮೇಲೆ ಕೇವಲ ಒಂದು ಕರೆ ಅವರನ್ನು ವಿನಾಶದಿಂದ ಹಿಡಿದಿಡಲು ಸಹಾಯ ಮಾಡುತ್ತದೆ. ಸಣ್ಣ ಗಿಡ ಹೇಗೆ ಬಂಡೆಗಲ್ಲು ಮುಂದೆ ಬಿದ್ದು ಛಿದ್ರವಾಗದಂತೆ ಕಾಪಾಡಿತು, ಹೀಗೆಯೇ. ಹಾಗಾದರೆ ಕಲಿಯುಗದಲ್ಲಿ ಜೀವನ ಎಷ್ಟು ಕಷ್ಟವಾಗಿರುತ್ತದೆ ಮತ್ತು ದೇವರನ್ನು ತಲುಪುವುದು ಎಷ್ಟು ಸುಲಭ ಎಂದು ನಿಮಗೆಲ್ಲರಿಗೂ ಅರ್ಥವಾಯಿತೇ ಎಂದು ಕೃಷ್ಣನು ಕೇಳುತ್ತಾನೆ. ಕೃಷ್ಣನ ಮಾತಿನಿಂದ ಜ್ಞಾನೋದಯವಾದ ಪಾಂಡವರನ್ನು ನೋಡಿ ಕೃಷ್ಣನು ಮುಗುಳ್ನಗುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.